ಅವಲಕ್ಕಿ ಮತ್ತು ಅನ್ನ ಎರಡೂ ಭತ್ತದಿಂದ ತಯಾರಿಸಿದ್ರು ಅವಲಕ್ಕಿಯು ಅನ್ನಕ್ಕಿಂತ ಒಳ್ಳೆಯದು. ಯಾಕೆ ಗೊತ್ತಾ? ಅವಲಕ್ಕಿ ತಯಾರಿಸಲು ಹೆಚ್ಚಿನ ಸಂಸ್ಕರಣೆ ಮಾಡುವ ಅಗತ್ಯವಿಲ್ಲ, ಪಾಲಿಶ್ ಕೂಡ ಮಾಡುವುದಿಲ್ಲ. ಅವಲಕ್ಕಿ ತಯಾರಿಸಲು ಭತ್ತ ಕುದಿಸಿ, ಒಣಗಿಸಿ, ಕುಟ್ಟಿ ಸಿಪ್ಪೆ ತೆಗೆಯಲಾಗುತ್ತದೆ. ಆಮೇಲೆ ಅದನ್ನು ಚಪ್ಪಟೆ ಮಾಡಲಾಗುತ್ತದೆ. ಇಲ್ಲಿ ಯಾವುದೇ ರೀತಿಯ ಪ್ರೊಸೆಸಿಂಗ್ ಅಂದ್ರೆ ಸಂಸ್ಕರಣೆ ಆಗಿಲ್ಲ. ಆದ್ರೆ ಅಕ್ಕಿಯನ್ನು ಅದರಲ್ಲಿರ್ತಕ್ಕಂಥ ಪೋಷಕಾಂಶಗಳು, ಫೈಬರ್ ಅಂಶ ಹೊರಹೋಗುವಷ್ಟು ಪಾಲಿಶ್ ಮಾಡಲಾಗುತ್ತೆ, ಹೆಚ್ಚಿನ ಸಂಸ್ಕರಣೆ ಮಾಡಲಾಗುತ್ತದೆ. ಅವಲಕ್ಕಿ ಮತ್ತು ಅನ್ನ ಎರಡೂ ಪ್ರೋಬಯೋಟಿಕ್ಗಳೇ ಮತ್ತು ವಿಟಮಿನ್ ಬಿ ಇಂದ ಸಮೃದ್ಧವಾಗಿವೆ. ಆದ್ರೆ ಅವಲಕ್ಕಿಯು ಐರನ್ ಮತ್ತು ಕ್ಯಾಲ್ಸಿಯಂ ಹೆಚ್ಚು ಪ್ರಮಾಣದಲ್ಲಿ ಹೊಂದಿದೆ. ಇದು ಸರಿಸುಮಾರು 70% ಕಾರ್ಬೋಹೈಡ್ರೇಟ್ಸ್ ಮತ್ತು 30% ಕೊಬ್ಬನ್ನು ಪೂರೈಸುತ್ತದೆ. ಇದರ ಮೇಲೆ ಲಿಂಬೆ ರಸ ಹಾಕಿ ತಿಂದ್ರೆ ವಿಟಮಿನ್ ಸಿ ಕೂಡ ಪೂರೈಕೆಯಾಗುತ್ತದೆ. ಅವಲಕ್ಕಿಯು ರಕ್ತಹೀನತೆ ಸಮಸ್ಯೆ ಇದ್ದವರಿಗೂ ಒಳ್ಳೆಯದು, ಯಾಕೆಂದ್ರೆ ಇದರಲ್ಲಿ ಐರನ್ ಹೆಚ್ಚು ಇರುತ್ತೆ. ಉದಾಹರಣೆಗೆ ಅನ್ನದಲ್ಲಿ 1 ಮಿಲಿಗ್ರಾಂ ಐರನ್ ಇದ್ರೆ ಅವಲಕ್ಕಿಯಲ್ಲಿ 20 ಮಿಲಿಗ್ರಾಂ ಐರನ್ ಇರುತ್ತೆ, ಯಾಕೆಂದ್ರೆ ಇದು ಸಂಸ್ಕರಣೆಗೆ ಒಳಗಾಗಿಲ್ಲ. ಅವಲಕ್ಕಿಯಲ್ಲಿ ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂ ಕೂಡ ಹೆಚ್ಚಿರುತ್ತದೆ. ಅವಲಕ್ಕಿಯು ಕಡಿಮೆ ಕ್ಯಾಲರಿ ಹೊಂದಿದೆ. ಉದಾಹರಣೆ, ಒಂದು ಬಟ್ಟಲು ಅನ್ನ 333 ಕ್ಯಾಲರಿ ಹೊಂದಿದ್ರೆ ಅವಲಕ್ಕಿಯು 250 ಕ್ಯಾಲರಿ ಮಾತ್ರ ಹೊಂದಿರುತ್ತೆ. ಇದು ಜೀರ್ಣವಾಗುವಲ್ಲಿ ಕೂಡ ಸುಲಭ. ಡಯಾಬಿಟಿಸ್ ಇದ್ದವರಿಗೂ ಅನ್ನಕ್ಕಿಂತ ಅವಲಕ್ಕಿ ಒಳ್ಳೆಯದು, ಯಾಕೆಂದ್ರೆ ಇದರ ಗ್ಲೈಸೆಮಿಕ್ ಇಂಡೆಕ್ಸ್ ಅನ್ನಕ್ಕಿಂತ ಕಡಿಮೆ ಇರುತ್ತೆ. ಅವಲಕ್ಕಿಯಲ್ಲಿರುವ ವಿಟಮಿನ್ B1 ಇದು ಬ್ಲಡ್ ಶುಗರ್ ಸ್ಟೆಬಿಲೈಸ್ ಮಾಡಲು ಸಹಾಯ ಮಾಡುತ್ತೆ. ಅವಲಕ್ಕಿಯು ಪಾಲಿಶ್ ಮಾಡದೇ ಇರೋದ್ರಿಂದ ಆಂಟಿ ಆಕ್ಸಿಡೆಂಟ್ಸ್ಗಳಿಂದ ಸಮೃದ್ಧವಾಗಿದೆ. ಇಷ್ಟೆಲ್ಲಾ ಕಾರಣಗಳಿಂದಲೇ ಅವಲಕ್ಕಿಯು ಅನ್ನಕ್ಕಿಂತ ಒಳ್ಳೆಯದು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.